ಹಲೋ ಎವ್ರಿವನ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಂದರೆ, ನಮ್ಮ ಅಮ್ಮನ ಮನೆಗೆ ಬಂದಿದ್ದೀನಿ. ಅಮ್ಮನ ಮನೆ ಯಾವ ಥರ ಇದೆ, ನಾವು ಹೋಮ್ ಟೂರ್ ಮಾಡ್ತಾಯಿಲ್ಲ. ಅಮ್ಮನ ಮನೆ ಹಿಂದ್ಗಡೆ ನಾವು ಯಾವ ರೀತಿ ಗಿಡಗಳನ್ನ ಬೆಳೆಸ್ಕೊಂಡಿರ್ತೀವಿ, ಯಾವ ಥರ ಇದೆ ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಇದೆ, ಸೂಪರಾಗಿದೆ, ಫುಲ್ ಗ್ರೀನರಿ ಗ್ರೀನರಿ ಆಗಿದೆ. ಇದು ನಮ್ಮ ತುಂಬ ಹಳೆ ಕಾಲದ ಮನೆ, ನೋಡ್ಬೋದು ನೀವು ಯಾವ ಥರ ಇದೆ ಅಂಥೇಳಿ. ಇಲ್ಲಿ ನೋಡಿ ಯಾವ ರೀತಿ ಗಿಡಗಳು ಹಾಕಿದ್ದಾರೆ. ಇದು ಕರೆ ತುಳಸಿ ಹಾಕಿದ್ದಾರೆ, ನೋಡ್ಬೋದು ನೀವು ಯಾವ ಥರ ಇದೆ ಅಂಥೇಳಿ. ತುಂಬ ಚೆನ್ನಾಗಿ ಬಂದಿದೆ ರೀ ತುಳಸಿ ಮಾತ್ರ, ಇದು ಸೂಪರಾಗಿದೆ. ಕರೆ ತುಳಸಿ ಕೃಷ್ಣಂಗೆ ತುಂಬ ಇಷ್ಟ ಅಂತೆ, ತುಂಬ ಚೆನ್ನಾಗಿ ಹಾಕಿದ್ದಾರೆ, ತುಂಬ ಬಂದಿದೆ. ಮತ್ತು ನಾವೆಲ್ಲ ಬೆಂಗಳೂರಲ್ಲಿ ಪಾಟಲ್ಲಿ ಹಾಕ್ತೀವಿ, ಇವರೆಲ್ಲ ನೆಲದಲ್ಲೇ ಹಾಕ್ಬಿಟ್ಟಿದ್ದಾರೆ, ಫುಲ್ ನೆಲದಲ್ಲಿ ಹೋಗ್ಬಿಡ್ತಾರೆ. ಸೊ ಹಾಗಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ಬೋದು ನೆಲದಲ್ಲಿ ಯಾವ ರೀತಿ ಹಾಕ್ಬಿಡ್ತಾರೆ, ಫುಲ್ ಒಳ್ಳೆ ಹೇಗೆ ಮರ ಬೆಳ್ಕೊಂಡಂಗೆ ಬೆಳ್ಕೊಂಬಿಡುತ್ತೆ. ನೆಕ್ಸ್ಟ್ ಪಪ್ಪಾಯ ಮರ ಹಾಕಿದ್ದಾರೆ. ಪಪ್ಪಾಯ ಮರ ಎಷ್ಟು ಬೇಕ್ರಿ ನಿಮಗೆ, ಇವರೇನು ದುಡ್ಡು ಕೊಟ್ಟು ಏನೂ ತೊಗೊಂಬರಲ್ಲ. ಆದರೆ ಇಲ್ಲಿ ಸ್ವಲ್ಪ ದನಗಳೆಲ್ಲ ಬರುತ್ತೆ ಅಂತ ಹೇಳ್ತಾಯಿದ್ರು. ದನಗಳಿದೆ, ಆಮೇಲೆ ಮಂಗಗಳು ಬರುತ್ತೆ, ಹಂದಿಗಳು ಬರುತ್ತೆ. ಸೊ ಇದರಿಂದ ಪ್ರಾಬ್ಲಮ್ ಆಗ್ತಾಯಿದೆ ಅವರಿಗೆ. ಹೂವಿನ ಗಿಡ ಆಗಲಿ ನೋಡಿ, ಹೂವು ಎಲ್ಲ ಥರದ್ದು ಹೂವು ಹಾಕಿದ್ದಾರೆ ಅವರು. ಅವ್ರು ಹಾಕಿದ್ರು ಸ್ವಲ್ಪ ಮಂಗಗಳ ಕಾಟದಿಂದ ಸ್ವಲ್ಪ ಎಲ್ಲ ಕಡಿಮೆ ಆಗಿದೆ ಅಂತ ಹೇಳ್ತಾಯಿದ್ರು ಅವರು. ನೋಡ್ಬೋದು ಯಾವ ಥರ ಎಲ್ಲ ಗಿಡಗಳು ಹಾಕಿದ್ದಾರೆ ಅಂತ. ನೆಕ್ಸ್ಟು ಇಲ್ಲಿ ಮುಂದೆ ಹೋಗ್ತಾಯಿದ್ರೆ ಸ್ವಲ್ಪ ಇದೊಂದು ಬಾವಿ ಇದೆ. ಸ್ವಲ್ಪ ಕಾಣಲ್ಲ ರೀ ಇದು, ಸ್ವಲ್ಪ ಎಲ್ಲ ಕಡೆ ಹುಲ್ಲು ಬೆಳೆದ್ಬಿಟ್ಟಿದೆ. ಅಡಿಕೆ ಮರ, ತೆಂಗಿನ ಮರ ಫುಲ್ ಹಾಕ್ಬಿಟ್ಟಿದ್ದಾರೆ. ಪೇರಲೆ ಮರನೂ ಇತ್ತು, ಅದು ತೆಗೆದ್ಬಿಟ್ಟಿದ್ದಾರೆ, ಕಡ್ದ್ಬಿಟ್ಟಿದ್ದಾರೆ ಅದು. ತುಂಬ ಇರುವೆ ಆಗ್ತಾಯಿತ್ತು ಅದ್ರೊಳಗೆ ಅಂತ. ಇದೆಲ್ಲ ಫುಲ್ ಅಡಿಕೆ ಮರಗಳು ಮತ್ತು ತೆಂಗಿನ ಮರಗಳು ಹಾಕಿದ್ದಾರೆ. ಅಲ್ಲಿ ಕಾಣ್ತಾ ಇರೋದು ಕೆರೆ, ಅದು ದೊಡ್ಡ ಕೆರೆ, ಗಣಪತಿ ಕೆರೆ. ಇದು ಚೌಡಮ್ಮ ದೇವಿ, ಇದು ಪ್ರತಿಷ್ಠಾಪನೆ ಮಾಡಿದ್ದಾರೆ ಚೌಡಮ್ಮ ದೇವಿನ. ಪಕ್ಕದ ಮನೆಯವ್ರು ಮಾಡಿಸಿರೋದು ಇದು. ನಾವೆಲ್ಲರೂ ನಾವು ಕೂಡ ಪೂಜೆ ಮಾಡ್ತೀವಿ ಇದಕ್ಕೆ. ಇಲ್ಲೇ ಬಾವಿ ಇದೆ. ಮುಂದೆ ಹೋದರೆ ಸ್ವಲ್ಪ ನನಗೆ ಮುಂದೆ ಹೋಗಿ ಭಯ ಆಗ್ತಿತ್ತು, ಯಾಕಂದರೆ ಎಲ್ಲ ಕಡೆ ಹುಲ್ಲು ಬೆಳೆದಿದೆ, ಹಾವು ಗೀವು ಇರುತ್ತೇನೋ ಅಂತ ಭಯ ನನಗೆ. ಇಲ್ಲಿ ನೋಡ್ಬೋದು ಮರಗಳು ಯಾವ ಥರ ಹಾಕಿದ್ದಾರೆ. ಇದು ಆ್ಯಕ್ಚುಲಿ ನಮ್ಮ ಅಪ್ಪ ಅವ್ರು ಹಾಕಿದ್ದು, ಈಗ ಅದು ನನ್ನ ತಮ್ಮನಿಗೆ ಅನುಕೂಲ ಆಗ್ತಾಯಿದೆ. ಅವನು ಅಲ್ಲಿ ಕೆಳಗಡೆ ಬಾವಿ ಇದೆ, ಹುಷಾರಾಗಿ ಹೋಗು ಅಂತವ್ರೆ. ನೋಡಿ ಈ ರೀತಿ ನೋಡಿ ನೀರು ಈ ರೀತಿನೇ ಹಿಡಿದ್ಬಿಟ್ಟು ಇವರು. ಇಲ್ಲಿ ಬಾವಿ ಇದೆ ಅಲ್ಲ, ಈ ರೀತಿ ನೀರು ಪ್ಯೂರ್ ನೀರು ತೆಗೆದ್ಬಿಟ್ಟು ಈ ದೇವಿಗೆ ಸ್ನಾನಕ್ಕೆ ತಗೊಳ್ತಾರೆ. ಇಲ್ಲೇ ಬಾವಿ ಇದೆ, ಬಾವಿಯಿಂದ ನೀರು ತಗೊಳ್ತಾರೆ, ಮಾಡ್ತಾರೆ. ಇದು ನೋಡ್ಬೋದು ಹೆಂಗಿದೆ ಅಂತೇಳಿ. ನಮ್ಮ ಅಪ್ಪ ಆಗಿನ ಟೈಮಲ್ಲಿ ಹಾಕಿದ್ದು ತೆಂಗಿನ ಮರ ಮತ್ತು ಅಡಿಕೆ ಮರ ಎಲ್ಲ, ಅದು ಈಗ ಫಲಕ್ಕೆ ಬರ್ತಾಯಿದೆ. ನನ್ನ ತಮ್ಮಂಗೆ ಒಳ್ಳೆ ಯೂಸು ಆಗಲಿ, ಒಳ್ಳೇದಾಗಲಿ, ಎಲ್ಲಿರಲು ಚೆನ್ನಾಗಿರಲಿ. ನೋಡ್ಬೋದು ಇದು ಕೆರೆ ನೋಡ್ಬೋದು ಎಷ್ಟು ಇದೆ ನೀರು ಬಂದಿದೆ ಅಂಥೇಳಿ. ಇದಂತೂ ಫುಲ್ಲು. ಮತ್ತು ಇಲ್ಲಿ ಪಕ್ಕದಲ್ಲಿ ರೋಡ್ ಕೂಡ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಂ, ಎಷ್ಟು ಬರುತ್ತೆ ನಿಮ್ಗೆ ಅಡಿಕೆ ಮತ್ತು ಇದೆಲ್ಲ ತೆಂಗಿನಕಾಯಿ ಎಲ್ಲ? ಹಾಂ, ನಿಮ್ಮ ಮನೆಗಾಗತ್ತಾ? ಮತ್ತು ಸೇಲ್ಗೂ ಇಟ್ಬಿಡ್ತೀರಾ ಅಂತ? ಅಡಿಕೆ ಸೇಲ್ ಮಾಡಿಬಿಡ್ತೀರಾ? ನಮಗೆ ಅಡಿಕೆನೇ ಕೊಟ್ಟಿಲ್ಲ ನನ್ನ ತಮ್ಮ.
ಹಾಂ, ಹೆಂಗನ್ಸುತ್ತೆ ಈ ಲೈಫ್? ಚಂದ ಅನ್ಸುತ್ತಾ? ಬ್ಯಾಂಗ್ಳೂರ್ ಲೈಫ್ ಚೆನ್ನಾಗಿ ಅನ್ಸುತ್ತಾ? ಇಲ್ಲೇ ಚೆನ್ನಾಗಿ ಅನ್ಸುತ್ತಾ? ಬ್ಯಾಂಗ್ಳೂರಿಗೆ ಬಂದ್ಬಿಡು ನೀನು.
ಏ ಬೇಡಪ್ಪ.
ಯಾಕೆ?
ಇಲ್ಲೇ ಕರೆಕ್ಟ್ ಇದೆ.
ಹಾಂ, ನೋಡಿ ಹೆಂಗೆ ಗಿಡ ಎಲ್ಲ ಹಾಕೊಂಡು ಫುಲ್ ಗ್ರೀನರಿ ಗ್ರೀನರಿ ಗ್ರೀನರಿ, ಖುಷಿ ಆಗುತ್ತೆ ನನಗೆ. ಏನಿಲ್ಲ ಅಂದರೂ ಇದು ಎಷ್ಟು ಉದ್ದ ಇದೆ ಜಾಗ?
200 ಫೀಟ್.
200 ಫೀಟ್ ಇದೆ ಇದು. ಮತ್ತು ಈ ಕಡೆ ಮನೆ ಬೇರೆ ಹಿಂಗೆ ಉದ್ದು ಕೊಳೆ ರೈಲ್ ಬೋಗಿ ಇದ್ದಂಗಿದೆ ನಮ್ಮದು ಮನೆ. ಒಳಗೆ ಫುಲ್ ಉದ್ದಕ್ಕಿದೆ ಹಿಂಗೆ. ನಾನು ಒಳಗಡೆದೇನು ವಿಡಿಯೋ ಮಾಡಲಿಲ್ಲ. ಇದು ಹಳೇ ಕಾಲ, ನಂಗೊಂದು 8 ವರ್ಷ ಇರ್ಬೋದು ಆವಾಗ ತೊಗೊಂಡಿದ್ದು ಈ ಮನೆ. ಇದು ತುಂಬ ರಿಪೇರಿ ಮಾಡಿಸಿದ್ವಿ ನಾವು. ಇದು ಎಷ್ಟು ರಿಪೇರಿ ಮಾಡಿದ್ರು ಕೂಡ ಇದೇನು ಅಷ್ಟು ಏನೋ ಇದು ಆಗಲಿಲ್ಲ. ಇದೀಗ ಇನ್ನು ಡೆಮಾಲಿಷ್ ಮಾಡೇ ಕಟ್ಟಬೇಕು, ಮುಂದೆ ಫ್ಯೂಚರಲ್ಲಿ ಕಟ್ತಾನಂತೆ. ಆದರೆ ಮನೆ ಹಳ್ಳಿ ಮನೆ ಇದೆ, ಅದು ಚೆನ್ನಾಗಿದೆ ಎಲ್ಲ. ನೋಡಿದ್ರಲ್ಲ ಯಾವ ಥರ ಇದೆ ಅಂತ ಹೇಳಿ, ನೋಡಿದ್ರಲ್ಲ ಹೇಗಿದೆ ನಮ್ಮ ಮನೆ ಅಂತ ಹೇಳಿ. ಹಾಂ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ಬಾಯ್.